ಕೆಳಗಡೆನೂ ಇದೆ ಕಲ್ಗುಡದಲ್ಲಿ.
ಸೀಬೆನಾ ಇದು?
ಸೀಬೆ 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 ಇನ್ನು ಫಸಲು ಬಿಟ್ಟಿಲ್ಲ.
ಹ್ಮ್ ಹ್ಮ್
ಅದೇ ಸೀಸನ್ ಇಲ್ಲ ಇವಾಗ ಯಾವುದು ಹಣ್ಣುಗಳದ್ದು ನಮ್ಮ ಈ ಏರಿಯಾದಲ್ಲಿ.
ಹ್ಮ್ ಹ್ಮ್
ಬೇರೆ ಬೇರೆ ಕಡೆಯಿಂದ ಬರ್ತವೆ, ವಾತಾವರಣ ಅಲ್ಲಿ ಚೇಂಜ್ ಆದಾಗ. ಇದು ಸಹ ಬಟರ್ಫ್ರೂಟೇ
ಹ್ಮ್ ಹ್ಮ್
ನೋಡಿ. ಇದು ನೆಲ್ಲಿ ಇವೆಲ್ಲ ಒಂದು ಕಾಲದಲ್ಲಿ ಸಿಕ್ಕಾಪಟ್ಟೆ ಫಸಲು ಬಿಟ್ಟಿತ್ತು.
ಹ್ಮ್ ಹಾಂ ಹಾಂ
ಈ ವರ್ಷ ಬಿಟ್ಟಿಲ್ಲ, ಬಿಡ್ತವೆ.
ಹಾಂ
ಮತ್ತೆ ಕೆಲವನ್ನ ಏನ್ ಮಾಡ್ತೀನಿ, ಒಂದೊಂದು 10, ಒಂದೊಂದು ವರ್ಷಕ್ಕೆ ಒಂದು 5-6 ರಂಗೆ ಅವುಗಳನ್ನ ಹಿಂಗೆ ಕಟ್ ಮಾಡ್ಕೊಳ್ತೀನಿ.
ಹಾಂ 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 ಹಾಂ
ಹೇಳಿದ್ದಾರೆ ಅದನ್ನ, ತುಂಬಾ ಜಾಸ್ತಿ ಉದ್ದಕ್ಕೆ ಬೆಳೆಯಕ್ ಬಿಡಬೇಡಿ, ನೆಲದಲ್ಲೇ ಕಾಯಿ ಬರಂಗೆ ನೋಡಿ.
ಹಾಂ
ಇದು ಕಟ್ ಮಾಡಿದೀನಿ ನೋಡಿ, ಪ್ರೂನ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬರ್ತದೆ.
ಹಾಂ ಪ್ರೋನ್ ಮಾಡಿಬಿಟ್ಟಿದ್ದೀರಿ. ಹಾಂ ಹೌದು ಹೌದು ಹೌದು
ಇವಾಗ ಇವೆಲ್ಲ ಫಸಲು ಬಿಟ್ಟಾಗ ಅತಿ ಎತ್ತರಕ್ಕೆ ಹೋಗ್ದಂಗೆ ಇವುಗಳನ್ನ ಇದು ಮಾಡಿದ್ರೆ ಮತ್ತೆ ಛತ್ರಿ ಆಕಾರದಲ್ಲಿ ಇದಾಗ್ತದೆ.
ಹೌದು ಹೌದು ಹೌದು
ಹಾಗಾಗಿ ನೋಡಿ ಏನ್ ಗೊಬ್ಬರ ಕೊಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹೌದು.
ಕಾಡು ಗಿಡಗಳೆಲ್ಲ ಕಳೆ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಹಾಗೆ ನೋಡಿ ಇಲ್ಲೂ ಸಹ ಅಲ್ಲೂ ಕಾಯಿ ಉದುರವೆ, ಅಲ್ಲೂ ಇನ್ನೂ ಕಾಯಿ ತೆಗೆದೇ ಇಲ್ಲ ನಾನು ನೋಡಿ. ಇಲ್ಲೂ ಸಹ ಉದುರ್ಕೊಂಡವೆ ಕಾಯಿಗಳೆಲ್ಲ, ಇಲ್ಲೂ ತೆಗ್ದಿಲ್ಲ, ಅಲ್ಲೆಲ್ಲ ಇವೆ ನೋಡಿ ಕಾಯಿ.
ಹ್ಮ್
ಪಕ್ಕ ಪಕ್ಕದಲ್ಲೇ ಗಿಡಗಳಿದೆ. ಅಲ್ಲಿ ನೀಲಗಿರಿ ಇರೋದ್ರಿಂದ ಒಂದು ಸ್ವಲ್ಪ ನೀಲಗಿರಿ ಇರೋ ಭಾಗದಲ್ಲಿ ಯಾವುದೇ ಗಿಡಗಳು ಚೆನ್ನಾಗಿ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಪಕ್ಕದಲ್ಲಿ ನೀಲಗಿರಿ ಮರಗಳಿರೋದ್ರಿಂದ ಬೆಳೆ ಇರೋದ್ರಿಂದ ಆ ಪ್ರದೇಶ ಅಲ್ಲಿಗಿಂತ ಪೂರ್ವಕ್ಕಿಂತ ಪಶ್ಚಿಮ ದಿಕ್ಕಿನಲ್ಲಿ ಚೆನ್ನಾಗಿ ಬಂದಿಲ್ಲ ನೋಡಿ ಫಸಲು ಗಿಡಗಳು.
ಹ್ಮ್ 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 ನೀಲಗಿರಿ ಮಗ್ಲಲ್ಲಿ ಯಾವುದು ಸರಿಯಾಗಿ ಬರಲ್ಲ.
ಬರಲ್ಲ ಸರ್. ನೋಡಿ ಒಂದೊಂದು ಹಿಂಗೆ ಫಸಲು ಇವಾಗ ಒಂದೊಂದು ನೋಡಿ, NMK gold ನೋಡಿ ಒಂದೊಂದು ಬರ್ತದೆ.
ಹ್ಮ್ ಹ್ಮ್
ಇನ್ನೂ ಒಂದು ಸ್ವಲ್ಪ ಗಿಡ ಬಲಿಬೇಕು.
ಹ್ಮ್ ಹ್ಮ್ NMR gold.
ಈಗ ಸಣ್ಣ ಗಿಡಗಳಾದ್ರಿಂದ NMR NM NM gold,
ಹ್ಮ್
NMK gold, NMK gold ಅಂತ ನೋಡಿ ಇದು.
NMK gold. ಹ್ಮ್
ಏನು ಸರ್ ತಿನ್ನಿ ಸರ್, ಅದೇನದು ಕಲ್ಲು ಕಲ್ಲು. ಅಲ್ಲಲ್ಲ, ಓ ಈ ಭೂಮಿ ನಿಮ್ಮ ಒಬ್ಬರಿಗಾಗಿ ಬಿಟ್ಬಿಟ್ಟು ಹೋಗಿರ್ತಾರೆ ನೋಡಿ. ಅಲ್ಲಿ ಅಷ್ಟು ಚೆನ್ನಾಗಿ ಬಂದಿಲ್ಲ, ಇದೆ ಒಂದೊಂದು.
ಹ್ಮ್
ಆದರೆ ನೀಲಗಿರಿ ಇರೋದ್ರಿಂದ ದಟ್ಟವಾಗಿ ಬೆಳೆಯೋಕ್ಕಾಗಿಲ್ಲ ನೋಡಿ. ಇದು ಚಕ್ಕೆ ಗಿಡ,
ಯಾವುದು ಸರ್?
ದಾಲ್ಚಿನ್ನಿ ಅಂತ ಅಂತೀವಲ್ಲ, ದಾಲ್ಚಿನ್ನಿ ಇದು.
ಓ, ದಾಲ್ಚಿನ್ನಿನಾ?
ಇದ್ರ ಎಲೆ ನೋಡಿ ಎಷ್ಟು ಟೇಸ್ಟ್ ಅಂದರೆ, ಈ ಪಲಾವ್ಗೆ ಇದಕ್ಕೆಲ್ಲ ಹಾಕ್ತಾರಲ್ಲ, ಚಕ್ಕೆ ಮರ.
ದಾಲ್ಚಿನ್ನಿ ಚಕ್ಕೆ ಮರನಾ ಸರ್ ಇದು? ಹಾಂ ಹಾಂ.
ನೋಡಿ ಇದ್ರ ಟೇಸ್ಟ್ ನೋಡಿ ಚೆನ್ನಾಗಿದೆ. ಚೆನ್ನಾಗಿ ಅಂದರೆ ಬಲ್ತ ಎಲೆಗಳಾಗಬೇಕು, ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ ಇದು ಬಲ್ತ ಎಲೆ ಅಲ್ವಾ?
ಇದೇ ತಾನೇ ಪಲಾವ್ ಎಲೆ ಅನ್ನೋದು?
ಪಲಾವ್ನ ಎಲೆ ನೋಡಿ.
ಹಾಂ ಹಾಂ.
ಈಗ ಬಲ್ತಿದ್ರೆ ನೆರಳಲ್ಲಿ ಒಣಗಿಸ್ಕೋಬೇಕು.
ಹಾಂ. ಹಾಂ.
ಸಂಗ್ರಹಿಸಿಟ್ಕೊಂಡ್ರೆ ವರ್ಷಾನುಗಟ್ಲೆ ನಾವು ಬಾತ್ಗಳಿಗೆ, ಇದು ವಾಂಗಿ ಬಾತು ಏನೇನು ಮಾಡ್ತೀವಲ್ಲ ಬಾತು, ತುಂಬ ಫ್ಲೇವರ್ ಬರ್ತದೆ, ತುಂಬ ಚೆನ್ನಾಗಿ ಚೆನ್ನಾಗಿ ಬರ್ತದೆ.
ಹಾಂ. ಹಾಂ. ಫ್ಲೇವರ್ ಬರ್ತದೆ.
ನೋಡಿ ತಿನ್ನಿ, ಹಸಿ ತಿನ್ನಿ. ಇಲ್ಲ ಇಲ್ಲ, ಅದಲ್ಲ, ಎಳೆದು ಚೆನ್ನಾಗಿ ಬರಲ್ಲ, ಬಲ್ತಿರೋ ಎಲೆಗಳು ಮಾತ್ರ ತುಂಬ ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ.
ನಮ್ಮ ಹತ್ರ ಇದೆ, ಇಲ್ಲಿ ಬಂದಿರೋದು.
ಇದೆ ಇದೆ. ಹಾಗೆ ಚೆನ್ನಾಗಿ ಬಲ್ತಿರೋ ಎಲೆ ಹಿಂಗೆ ಬಲ್ತಿದ್ರೆ ರುಚಿ ತುಂಬ ಒಳ್ಳೆ ಫ್ಲೇವರ್ ಇದೆ.
ಇದೆಷ್ಟು ಒಂದು 10 ವರ್ಷದ ಮರ ಇರೋಂಗೆ ಕಾಣ್ತದೆ.
ಇದು ಒಂದು 10 ವರ್ಷ ಆಗಿದೆ, 10-12 ವರ್ಷನೇ ಆಗಿದೆ.
ಹಾಂ ಹಾಂ ಹಾಂ.
ಎಂಥ ರುಚಿ ಇದೆ ನೋಡಿ. ಯಾವ್ದು ಇವರು ಭಾರಿ ಬುದ್ಧಿವಂತ. ಒಣಗಿರೋ ಚಕ್ಕೆದ ತಿನ್ನಕ್ಕಾಗದೆ ಅದು ಪ್ರೋಸೆಸ್.
ಅವರೇ ಕಿತ್ಕೊಂಡು ತಿಂದಿರೋದು, ನಾವು ಇಲ್ಲಿ ನಮ್ದು.
ಹೌದು, ತಿನ್ಲಿ. ಇದು ಇಲ್ಲ, ಅದು ಬರಲ್ಲ.
ನೋಡಿದೆ.
ಇದೇನಿದ್ರು ಪಲಾವ್ಗೆ ಹಾಕಿ ಗಮನ ನೋಡುವಂಥದ್ದು ಇದು.
ಅಲ್ಲ, ಅವರು ಒಣಗಿದ ಚಕ್ಕೆ ಅಲ್ಲಿ ಇದಾಗಿತ್ತಲ್ಲ, ಅದು ತಂದರು.
ಹ್ಞೂ.
ಅದು ಬನ್ನಿ.
ಚಕ್ಕೆ.
ಒಂದು 130 ತೆಂಗಿದೆ.
ಹ್ಞೂ.
ಅದು ಯಾಕೆ ತೆಂಗನ್ನು ಹಾಕೊಂಡ್ಬಿಟ್ಟೆ ಅಂದರೆ, ಕಾಲಕ್ರಮದಲ್ಲಿ ಯಾವಾರು ಆಯಸ್ಸು ಇದಾಗಿ ಓದು ಅಂತ ಇಟ್ಕೊಳ್ಳಿ ಮರಗಳು.
ಹ್ಞೂ. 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 ಹೌದು.
ಈಗ ಸಪೋಟ ವಯಸ್ಸಾಗ್ಬೋದು, ಅಥವಾ ನೆಲ್ಲಿ ಗಿಡಕ್ಕೂ ಅಥವಾ ಇಷ್ಟು ವರ್ಷ ಅಂತ ಇರುತ್ತಲ್ಲ, ಹೋದು ನೂರಾರು ವರ್ಷ ಬರೋದು ತೆಂಗು.
ಹ್ಞೂ. ಹ್ಞೂ.
ಕೊನೆಗೆ ಅವಾರು ಉಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಇವಾಗ ಹಾಕೊಂಡೆ.
ಹ್ಞೂ.
ನಿಧಾನ ಬರಲಿ ಯಾವುದೇ ಆಗಲಿ, ನನಗೆ ತೆಂಗು ಇವಾಗಲೇ ಬಂದ್ಬಿಟ್ಟು ನಾನು ಕೊಡ್ಬೇಕು ಕಾಯಿ ಅಂತ ಇಲ್ಲ, ಇನ್ನು 10 ವರ್ಷ ಬಿಟ್ಕೊಂಡು ಬರಲಿ ಅಂತೂ ಕಾಯಿ ಬಿಡ್ತವೆ.
ಹ್ಞೂ. ಹ್ಞೂ.
ಹಾಗೆ
ಚಕ್ಕೆ ಏನು ಗಮ್ಮ ಹೊಡಿತದೆ.
ತುಂಬ ಫ್ಲೇವರ್ ಇದೆ.
ಸೀನಿಯರ್ ಅಲ್ವಾ ಸರ್?
ಹ್ಞೂ ಹ್ಞೂ.
ಹೆಂಗಾಗಿದ್ರೆ ಎಂಜಲ್ ಏನು ಅಂತ ಇದ್ದಿಲ್ಲ, ಸೀನಿಯರ್ ಆಗುತ್ತೆ.
ಹ್ಞೂ.
ಮತ್ತೆ ಪವರ್ ಮೇಂಟೆನೆನ್ಸ್ ಇದೆ.
ಯಾವುದೇ ಪೈಪೋಟಿ ಇಲ್ಲದೆ ಎಲ್ಲ ಬೆಳೆಗಳು ಬರ್ತವೆ. ಪೈಪೋಟಿ ಇದ್ರೂ ಸಹ ಕೆಲವು ಬೆಳೆಗಳು ಪರಸ್ಪರ ಪೂರಕವಾಗಿ ಬೆಳ್ಕೋತವೆ.
ಹ್ಞೂ.
ಹಂಗೆ ನೋಡಿ ಎಲ್ಲವೂ ಚೆನ್ನಾಗೇ ಬೆಳೆದವೆ,
ಹ್ಞೂ.
ಏನು ಒತ್ತಡ ಅವುಗಳಿಗಿಲ್ಲ. ಮುಂದೆ ಅದೇ ತೆಂಗು ಏನಾದ್ರು ಬೆಳೆದ ಮೇಲೆ ಏನಾದ್ರು ನೋಡಬೇಕು, ನೆರಳಾಗಿ ಇದೆ ನೋಡಿ. ಎಲೆಗೆ ಕಾಯಿಗೆ ಅಲ್ಲಲ್ಲೇ ಅಲ್ಲಲ್ಲೇ ನುಗ್ಗೆ ಮರಗಳನ್ನು ಹಾಕ್ಕೊಂಡಿದ್ದೀನಿ
ಹ್ಞೂ. ಹ್ಞೂ.
ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಫಸಲು. ನೆಲ್ಲಿ ಫಸಲು ತುಂಬ ಚೆನ್ನಾಗಿದೆ.
ಹ್ಞೂ.
ಫಸಲು ಕಾಣ್ತಾ ಇದೆ ನೋಡಿ. ಎಲ್ಲ ಮರಗಳಲ್ಲೂ ಇದೆ. ಈ ವರ್ಷ ನೆಲ್ಲಿ ಫಸಲು ಚೆನ್ನಾಗಿದೆ.
ಸಪೋಟ ಚೆನ್ನಾಗಿ ಬರ್ತಾ ಇದೆಯಾ?
ಸಪೋಟ ಕಳೆದ ವರ್ಷ ಒಳ್ಳೆ ಒಂದು 30-40 ಸಾವಿರ ರೂಪಾಯಿ ದುಡ್ಡಾಗಿತ್ತು.
ಫೆಬ್ರವರಿ, ಏಪ್ರಿಲ್
ಹ್ಮ್ ಹ್ಮ್
ಕಳೆದ ವರ್ಷ ಒಳ್ಳೆ ಫಸಲಿತ್ತು ಅದು.
ಹ್ಮ್
ಈಗಲೂ ಬರ್ತದೆ, ಅದು ಎರಡು ಫಸಲು ಅದು.
ಎಂಡು.
ಈಗ
ಇದು ಸಪೋಟ ಜಾಸ್ತಿ ಜನ ಕೇಳ್ತಾ ಇಲ್ಲ.
ಇಲ್ಲ, ಅದು ಏನಾಗಿದೆ ಗೊತ್ತಾ, ಡಯಾಬಿಟಿಕ್ಸ್ ತಿನ್ನೋದೇ ಇಲ್ಲ.
ಹಾ ಹಾ ಹಾ
ಹಂಗಾಗಿ ಮತ್ತೆ ತಿಂತಾರೆ ಇಲ್ಲ ಅಂತಲ್ಲ, ಕಾಯಿಸ್ಬಿಟ್ಟು ತಿನ್ನೋರು ಅವರೇ.
ಹ್ಮ್ ಹ್ಮ್
ಡಯಾಬಿಟಿಕ್ನವ್ರಿಗೆ ಆಗಲ್ಲ ಅಂತಂದ್ರೆ ಅದೊಂದು ಇದು ಬಂದ್ಬಿಟ್ಟಿದೆ ಭಾವನೆ. ಮೊದ್ಲೇ ಶುಗರು.
ಚೆನ್ನಾಗಿ ಓಡುತ್ತೆ ಸರ್ ಇದು. ಸಪೋಟ ಜ್ಯೂಸ್ಗೆ ಚೆನ್ನಾಗಿ.
ಜ್ಯೂಸ್ಗೂ ಹೋಯ್ತದೆ. ಇಲ್ಲ, ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಬಿಟ್ಟಿತ್ತು ಇದು ಸಪೋಟ. ಒಂದು 30,000ದ ಮೇಲೆ ಕೊಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್
ನೋಡಿ ಎಲ್ಲ ಇವೆಲ್ಲ ಉದುರೋಗಿರೋದು, ಇವೆಲ್ಲ ವೇಸ್ಟು.
ಹ್ಮ್ ಹ್ಮ್ ಇಷ್ಟೇ ಅಲ್ವಾ?
ಅಲ್ಲಿ ಮೊದ್ಲೆಲ್ಲ ಸಗಣಿ ಗಂಜಲ ಎಲ್ಲ ನಾವು ಹಳ್ಳಿ ಊರಿನಿಂದ ತಂದು, ಇದು ಕೊಡಗಿನಲ್ಲಿದ್ದಾಗ ಕಾಫಿ ಪುಡಿ ತಂದು ಕೊಟ್ಬಿಡಿನಿ. ಒಂದೊಂದ್ ಮಂಕ್ರಿ ಎರಡೆರಡು ಮಂಕ್ರಿ ಇದು ಸಗಣಿ ಕೊಡೋರು, ಹಸಿ ಸಗಣಿಯ.
ಹಾ ಹಾ
ಈ ತೊಟ್ಟಿಗೆಲ್ಲ ತುಂಬಿಸ್ಬಿಟ್ಟು ಜೀವಾಮೃತ ಮಾಡ್ಬಿಡ್ತಿದ್ದೆ ಫಸ್ಟ್ ಸ್ಟಾರ್ಟಿಂಗು. ಈಗ ಒಂದ ಆಗ್ಲೇ 15 ವರ್ಷದ ಮೇಲಾಯ್ತು ಬಿಟ್ಬಿಟ್ಟೆ. ಎಲ್ಲ ಗಿಡಗಳಿದ್ವಲ್ಲ, ಇನ್ನ ನ್ಯಾಚುರಲ್ ಆಗಿ ಬೆಳೀಲಿ ಅಂತ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಇದು ಬಯೋಡೈಜೆಸ್ಟರ್ ತರ ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್ ಬಯೋಡೈಜೆಸ್ಟರ್.
ಇದಕ್ಕೆ ಎಲ್ಲ ತುಂಬ್ತಿದೆ ಮೊದ್ಲು. ಇದು ತುಂಬಾ ತುಂಬ್ತೀನಿ. ನೀರ್ ತುಂಬಿಸ್ಬಿಟ್ಟು ಒಂದ್ 20-30 ಮಂಕ್ರಿ ಗೊಬ್ಬ ಅದು ಸಗಣಿ, ಒಂದ್ 40-50 ಲೀಟರ್ ಗಂಜಲ, ಮತ್ತೆ ಬೆಲ್ಲ ಗಿಲ್ಲ ಎಲ್ಲ ಕರ್ಗ ಹಾಕಿವ್ನಿ. ಕರ್ಗ ಹಾಕಿ ಇಲ್ಲಿ ಒಂದು ನಲ್ಲಿ ಇತ್ತು, ಈ ನಲ್ಲಿ ಮೂಲಕ ಬಿಟ್ಬಿಟ್ಟು ಪೈಪ್ ಜೋಡಿಸ್ಬಿಡಿನಿ.
ಹ್ಮ್ ಹ್ಮ್ ಹಾ ಹಾ
ಪೈಪ್ ಜೋಡಿಸ್ಬಿಟ್ಟು ಎಲ್ಲ ಬಿಡಿನಿ.
ಹ್ಮ್ ಹ್ಮ್
ಹಂಗಾಗಿ ಮೊದ್ಲು ಬಹಳ ಚೆನ್ನಾಗಿ ಗೊಬ್ಬರ ಎಲ್ಲ ಕೊಟ್ಕೊಂಡಿದ್ದೀನಿ, ಜೀವಾಮೃತ ಎಲ್ಲ ಕೊಟ್ಕೊಂಡಿದ್ದೀನಿ. ಸಗಣಿ ಗೊಬ್ಬರ ಹಾಕೊಂಡಿದ್ದೀನಿ ಮೊದ್ಲು.
ಹ್ಮ್ ಹ್ಮ್
ಆಗ್ಲೇ 12-15 ವರ್ಷನೇ ಹೆಚ್ಚು ಕಡಿಮೆ ಆಯ್ತಾ ಬಂತು, ಎಲ್ಲ ಬಿಟ್ಬಿಟ್ಟೆ. ನ್ಯಾಚುರಲ್ ಆಗಿ ಬೆಳೀಲಿ ಅಂತ ಬಳಿ ನೋಡಿ ಏನ್ ಹಾಕಿದೇನೋ, ಉಳುಮೆನೂ ಇಲ್ಲ ಏನಿಲ್ಲ. ಕೆಲವು ಗುಣಿ ಮಾಡಿ ಸುತ್ತ ಮತ್ತೆ ಟ್ರೆಂಚ್ ತೆಗೆದು ಅದಕ್ಕೆಲ್ಲ ತುಂಬಿ ಎಲ್ಲ ತುಂಬ್ತೀನಿ ಈಗ್ಲೂ. ಆದ್ರೂ ಏನು ತುಂಬಿ ಹೋದ್ರು ಏನು ಗೊಬ್ಬರ ಹಾಕ್ತಾ ಇದ್ರು ನೋಡಿ.
ಹೌದು ಹೌದು
<laughs> ಅಲ್ಲಿ ಆಗ್ಲೇ ಒಂಬಳೆ ಕಡಿತಾ ಇದ್ವಿ.
ಹೌದು.
ಇದು ಒಂದ್ ಸ್ವಲ್ಪ ನಾಟಿ ಗಿಡ ಆದ್ರಿಂದ ಒಂದ್ ಸ್ವಲ್ಪ ಲೇಟು. ಹಂಗಾಗಿ ನೋಡಿ ಮನೆಗೆ ಮನೆ ಬಳಕೆಗೆ ನಿಂಬೆ ಇದೆ, ಅಲ್ಲಲ್ಲೇ ಬಟರ್ ಪುಟ್ಟು ಇದೆ. ಹಾಗೆ ನೋಡಿ ಇದೊಂದು ಕಿತ್ಲೆ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಅಂದ್ರೆ ಒಂದ್ ವರ್ಷ ಈ ಕಿತ್ತಲೆಯಿಂದ ಮಾರಿದ್ದು 68 ಕೆಜಿ ಕಿತ್ತಳೆ.
ಏನು?
ಕಿತ್ತಳೆ ಹಣ್ಣು.
ಕಿತ್ಲೆ ಮರನಾ ಅದು?
ಇದು ಕಿತ್ತಳೆ ಮರ.
ಹಾ ಹಾ ಹಾ
ನೋಡಿ ಎಷ್ಟು ಬೆಳೆದ್ಬಿಟ್ಟಿದೆ. ಇದು ಪಕ್ಕದಲ್ಲೇ ನೋಡಿ, ಇಲ್ಲಿ ನೋಡಿ ಶ್ರೀಗಂಧ ಎರಡು ಮೂರು ಒಂದ್ ಏಳೆಂಟು ಬೆಳ್ಕೊಂಡವೆ ನೋಡಿ.
ಹಾ ಹಾ ಪಕ್ಕದಲ್ಲಿ ಶ್ರೀಗಂಧ ಬೆಳೆದ್ಬಿಟ್ಟೈತೆ. ಕಿತ್ಲೆ ಮರ ಇದು.
ಸಮೃದ್ಧವಾಗಿ ಬೆಳೆದಿರೋದು ನೋಡಿ, ಏನ್ ಗೊಬ್ಬರ ಇಲ್ಲ ಏನಿಲ್ಲ. ಅದಕ್ಕೆ ಕಾಡಿನ ಜಾತಿಯ ಮರಗಳು ಅಂತ ನೋಡಿ ಇಲ್ಲಿ ಕಿತ್ಲೆ ಬಾಗ್ಬಿಟ್ಟಿತ್ತಿದ್ದು, ಅದೆಲ್ಲ ಬಾಗಿದ್ದು ಗಿಡಗಳು.
ಹಾ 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 ಹಾ
ಆಮೇಲೆ ಮೇಲ್ಗಡೆ ಆ ಏಣಿ ಹಾಕೊಂಡು ಅಲ್ಲಿಂದ ಹತ್ತಿ ಕೇಳಿವಿನಿ. ಈಗ ಒಂದ್ 2 ವರ್ಷದಿಂದ ಈಚೆಗೆ ಹಾಕೋ ಫಸಲಿಲ್ಲ.
ಹ್ಮ್ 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 ಹ್ಮ್
ಅದೇ ವಾತಾವರಣ ಚೇಂಜ್ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಫಸಲು ಕಡಿಮೆ ಆಗ್ಬಿಡ್ತು.
ಹ್ಮ್ ಹ್ಮ್
68 ಕೆಜಿ ಮಾರಿದ್ದೀನಿ ಕಿತ್ಲೆ ಹಣ್ಣ. ಎಷ್ಟು ದಪ್ಪ ಇರೋದು ಒಂದೊಂದು ಹಣ್ಣು.
ಹಾ ಹಾ
ಕೆಂಪು ಒಳ್ಳೆ ರುಚಿ. ನಾವು ತಿಂದು ನಾವು ಒಂದ್ 8-10 ಕೆಜಿ ಅಷ್ಟು ತಿಂದಿದ್ದೀವಿ. ಹಂಗೆ ಒಂದೇ ಅಲ್ಲೊಂದಿದೆ, ಅದು ಹೋಗ್ಬಿಡ್ತು. ಅಷ್ಟು ಚೆನ್ನಾಗಿ ಬರ್ಲಿಲ್ಲ. ಇಲ್ಲಿ ಕಲ್ಲು ಗುಡ್ದೊಳಗಾದ್ರೂ ಚೆನ್ನಾಗಿ ಬಂದ್ಬಿಡ್ತಿತ್ತು. ಅದು ಕಲ್ಲು ಬಂಡೆ, ಅದು ಅಲ್ಲಿ ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ಕಾಡು ಬಸ್ಲೇನೆ ಅದೇ ಉಟ್ಕೊಂಡಿರೋದು.
ಹ್ಮ್.
ಏನೋ ಈ ಮಠದಲ್ಲಿ ಇದೆ.
ಇಲ್ಲ, ಚೆನ್ನಾಗಿ ಮಾಡಿದಿರಿ ಸರ್,
ಹೇಗಾರು ಆಗ್ಲಿ ಹೇಗಾರು ಆಗಲಿ, ನಾವಂತೂ ಉಳುಮೆ ಆಗ್ಲಿ ಇನ್ನೊಂದಾಗ್ಲಿ ಮಾಡಕ್ ಹೋಗಲ್ಲ.
ಚೆನ್ನಾಗಿ ಮಾಡಿದಿರಿ ಬಿಡಿ.
ಏನಿದ್ರು ಒಂದಿಷ್ಟು ನೀರ್ ಕೊಟ್ಕೋತೀನಿ, ಬೇಕಾದ್ರೆ ಪಾತಿ ಮಾಡ್ಬಿಟ್ಟು ಇದನ್ನೆಲ್ಲ ತರಗು ಗಿರ್ಗೆಲ್ಲ ತುಂಬಿಸ್ತೀನಿ.
ಹ್ಮ್
ತುಂಬಿಸ್ಬಿಟ್ಟು ಪಾತಿ ಮಾಡ್ಬಿಟ್ಟು ಈ ಹಸಿ ಇದೆಲ್ಲ ಸವರ್ತೀವಲ್ಲ ಅದೆಲ್ಲ ತುಂಬಾ ತುಂಬಿಡೋಣ ಆ ಪಾತಿ ಒಳಿಕೆ ಅಂತ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್. ಸರ್ ಧನ್ಯವಾದಗಳು ಸರ್. ಇಷ್ಟೊತ್ತು ತಾವು ಶ್ರಮ ವಹಿಸಿ ಇಷ್ಟೆಲ್ಲ ತಿಳಿಸ್ಕೊಟ್ಟಿದ್ದೀರಿ, ವಿವರಣೆ ಕೊಟ್ಟಿದ್ದೀರಿ. ತಮಗೆ ನಮ್ಮ ವೀಕ್ಷಕರ ಪರವಾಗಿ ಧನ್ಯವಾದಗಳು ಸರ್.
ಸರ್ ತಮಗೂ ಧನ್ಯವಾದಗಳು. ಬಿಡುವು ಮಾಡಿಕೊಂಡು ನಮ್ಮ ಒಂದು ತೋಟಕ್ಕೆ ಬಂದು ತೋಟವನ್ನು ನೋಡಿ ಖುಷಿ ಪಟ್ಟಿದ್ದೀರಿ, ವಿಡಿಯೋ ಮಾಡಿದ್ದೀರಿ. ಜನಗಳಿಗೂ ಮಾಹಿತಿಯನ್ನು ಒದಗಿಸ್ಬೇಕು ಅಂತಕ್ಕಂಥ ಕಾಳಜಿ ನಿಮ್ಮಲ್ಲಿ ಇರೋದ್ರಿಂದ ನಿಮಗೂ ಒಳ್ಳೇದಾಗ್ಲಿ. ನಿಮಗೂ ಸಹ ಧನ್ಯವಾದಗಳು ಸರ್. ಸರ್
ನೀವು ಬರೀ ರೈತರು ಮಾತ್ರ ಅಲ್ಲ, ರೈತ ವಿಜ್ಞಾನಿ ಅಂದ್ರೂ ತಪ್ಪಾಗಲ್ಲ.
ಅಷ್ಟು
ಮತ್ತೆ ನೀವು ಸ್ವತಃ ಮಾರ್ಕೆಟಿಂಗ್ ಕಂಡುಕೊಂಡು ಬೈ ಪ್ರಾಡಕ್ಟ್ಗಳು ಮಾಡಿಕೊಂಡು ಬಹಳ ವಿಶಾಲವಾದ ತಿಳುವಳಿಕೆಯ ಹರಿವನ್ನು ಇಟ್ಟುಕೊಂಡಿದ್ದೀರಿ.
ಹೌದು,
ನಿಮ್ಮಿಂದ ನಮ್ಮ ಪ್ರೇಕ್ಷಕರು ವೀಕ್ಷಕರಿಗೂ ಬಹಳ ಅನುಕೂಲ ಸರ್. ನಮಸ್ತೆ, ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್, ಧನ್ಯವಾದಗಳು.